ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ Radha's Kitchenಗೆ ಮತ್ತೊಮ್ಮೆ ಸ್ವಾಗತ. ಇಂದು ನಾವು ತೋರಿಸಲು ಹೊರಟಿರುವ ರೆಸಿಪಿ ತುಂಬ ಸುಲಭವಾದ ಕೋಡುಬಳೆ ರೆಸಿಪಿ. ತುಂಬ ಈಸಿ ಮೆಥಡಲ್ಲಿ ಇದನ್ನು ಮಾಡ್ಕೋಬಹುದು. ಮೊದಲಿಗೆ ಒಂದು ಬಟ್ಟಲಿನಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಈಗ ಕಾಲು ಕಪ್ಪಿನಷ್ಟು ಕಡಲೆಪಪ್ಪನ್ನು ಪೌಡರ್ ಮಾಡಿ ಹಾಕಿಕೊಳ್ಳಬೇಕು. ನಂತರ ಇದಕ್ಕೆ ಈಗ ಸ್ವಲ್ಪ ಒಣಮೆಣಸಿನಕಾಯಿ ಹಾಗೆ ಕರಿಬೇವಿನ ಸೊಪ್ಪನ್ನು ತರಿ ತರಿಯಾಗಿ ಪೌಡರ್ ಮಾಡಿಕೊಂಡು ಅಕ್ಕಿ ಹಿಟ್ಟು ಮತ್ತು ಕಡಲೆಪಪ್ಪಿನ ಹಿಟ್ಟಿನ ಮಿಶ್ರಣಕ್ಕೆ ಸೇರಿಸಿಕೊಳ್ಳಬೇಕು. ಈಗ ಇದಕ್ಕೆ ಸ್ವಲ್ಪ ಅಜ್ವೈನ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಬಿಳಿ ಎಳ್ಳನ್ನು ಸೇರಿಸಿಕೊಂಡು ಒಂದು ಪ್ಯಾನ್ನಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಡಿ. ಬಿಸಿಯಾದ ನಂತರ ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಎಣ್ಣೆಯನ್ನು ಸೇರಿಸಿ ಮಿಕ್ಸ್ ಮಾಡಿದ ನಂತರ ಈ ರೀತಿ ಉಂಡೆ ಕಟ್ಟಲಿಕ್ಕೆ ಪ್ರಯತ್ನಿಸಿ. ಆಗದಿದ್ದಲ್ಲಿ ಮತ್ತೊಮ್ಮೆ ಇನ್ನೂ ಸ್ವಲ್ಪ ಬಿಸಿ ಎಣ್ಣೆಯನ್ನು ಸೇರಿಸಿ ಟ್ರೈ ಮಾಡಿ ನೋಡಿ. ಈ ರೀತಿ ಉಂಡೆ ಕಟ್ಟುವುದಕ್ಕೆ ಆದರೆ ಇದು ಪರ್ಫೆಕ್ಟ್ ಇದೆ ಎಂದು ಅರ್ಥ. ನಂತರ ಸ್ವಲ್ಪ ಸ್ವಲ್ಪವೇ ನೀರು ಸೇರಿಸಿಕೊಂಡು ಸಾಫ್ಟ್ ಡೋ ಅನ್ನು ರೆಡಿ ಮಾಡಿಕೊಳ್ಳಬೇಕು.
ಪರಿಚಯ ನನ್ನ ಬಾಳು ಆಯಿತಲ್ಲರ ಸಮಯ, ನಿಜದಲ್ಲಿ ನೀನು ಮನುಜನು ಗಾಂಧಾರನು ಸಾಕು ಸಾಕು.
ನೋಡಿ, ಈ ರೀತಿ ಸಾಫ್ಟಾಗಿ ಇರಬೇಕು. ಇದನ್ನು ಒಂದು 5ರಿಂದ 10 ನಿಮಿಷಗಳ ಕಾಲ ಮುಚ್ಚಿಡಿ. ನಂತರ ಕೈಗಳಿಗೆ ಎಣ್ಣೆ ಸವರಿಕೊಂಡು ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸುತ್ತಿರುವಂತೆ ಕೋಡುಬಳೆ ಮಾಡಿಕೊಳ್ಳುವುದಕ್ಕೆ ತಯಾರಿ ಮಾಡಿಕೊಳ್ಳಬೇಕು.
ಸೊಗಸು ನಿನ್ನ ಸನಿಹ, ಜಗವೇ ಸುಳ್ಳು ನನಗೆ ನಿನ್ನ ವಿನಃ, ಯಾರೋ ನನಗೆ ನೀನು. ಆಲೋಚನೆ ಆರಾಧನೆ ಎಲ್ಲ ನಿಂದೇನೆ, ಆಲಾಪನೆ ಆಕರ್ಷಣೆ ಎಲ್ಲ ನೀನೇ.
ನೋಡಿ, ಈ ರೀತಿ ಎಲ್ಲ ಕೋಡುಬಳೆಗಳನ್ನು ತಯಾರಿಸಿಕೊಂಡು ಒಂದು ಬ್ಯಾಚ್ ನಂತರ ಒಂದು ಬ್ಯಾಚ್ನಂತೆ ಕರೆದುಕೊಳ್ಳಬೇಕು. ನೆನಪಿರಲಿ, ಎಣ್ಣೆಯ ಉರಿ ಮಧ್ಯಮ ಉರಿಯಲ್ಲಿರಲಿ. ತುಂಬ ಹೈ ಫ್ಲೇಮ್ ಆದರೆ ಮೇಲೆ ಮಾತ್ರ ಬಣ್ಣ ಬರುತ್ತೆ, ಒಳಗೆ ಬೇಯೋದಿಲ್ಲ.
ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಆದ ನಂತರ ತೆಗೆದುಕೊಂಡು ಮತ್ತೊಂದು ಬ್ಯಾಚ್ನ ಫ್ರೈ ಮಾಡಿಕೊಳ್ಳಬಹುದು. ಇಷ್ಟು ಮಾಡಿದರೆ ಗರಿಗರಿಯಾದ ತುಂಬಾ ರುಚಿಕರವಾದ ಕೋಡುಬಳೆ ಸವಿಯಲು ಸಿದ್ಧ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ರೆಸಿಪಿ ಹೇಗಿತ್ತು ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನಷ್ಟು ಮತ್ತಷ್ಟು ವಿಡಿಯೋಗಳಿಗಾಗಿ ರಾಧಾಸ್ ಕಿಚನನ್ನು ಸಬ್ಸ್ಕ್ರೈಬ್ ಮಾಡಿ.